टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಿನ್ನೆ ನೀರೆಲ್ಲ ತುಂಬಿತ್ತು, ಹೊರ ಹಾಕೋ ಕೆಲಸ ಮಾಡಿದ್ರು, ರಕ್ಷಣಾ ಕಾರ್ಯಾಚರಣೆ ಮಾಡಿ, ಇನ್ನೂ ನೀರು ಇಳಿದಿಲ್ಲ ಮನೆಯಲ್ಲಿ.
ಹೌದು. ಹೌದು.
ಹೇಗಿದೆ ಪರಿಸ್ಥಿತಿ ಅಂತ?
ಪರಿಸ್ಥಿತಿ ಏನು ಸರ್, ಎಲ್ಲ ಫ್ರಿಜ್ಜು, ಆಮೇಲೆ ಇದು ಕೂಲರ್ ಗೀಲರು, ಬೆಡ್ಡು, ಕಾಟು, ಬಟ್ಟೆಗಳು, ಕಿಚನ್ ಐಟಮ್ಸ್ ಎಲ್ಲ ಲಾಸ್ ಆಗಿಬಿಟ್ಟಿದೆ. ಯಾರೂ ಬಂದು ನೋಡಿಲ್ಲ. ಬರೋರೆಲ್ಲ ಅಲ್ಲಿ ರೋಡ್ ಹತ್ರನೇ ನಿಂತ್ಬಿಟ್ಟು ಫೋಟೋ ತೆಗೆದಿದ್ರು ಹೋಗ್ತಾರೆ ಅಷ್ಟೇ.
ಈಗ ಮತ್ತೆ ಮಳೆ ಬರ್ತಾ ಇದೆ
ಮತ್ತೆ ಮಳೆ ಬರ್ತಾಯಿದೆ, ಏನು ಮಾಡೋದು ಪರಿಸ್ಥಿತಿ ಗೊತ್ತಿಲ್ಲ.
ಸರ್.
ಅಲ್ಲ ಅವ್ರು
ಈಗ ಊಟಕ್ಕೆಲ್ಲ ಹೇಗೆ ವ್ಯವಸ್ಥೆ ಮಾಡ್ತೀವಿ?
ಊಟಕ್ಕೆ ಏನು ನೆನ್ನೆ ಚಿತ್ರಾನ್ನ ಕೊಟ್ಟರು ಅಷ್ಟೇ ಬೆಳಗ್ಗೆ, ನೈಟ್ ಒಂದು ಊಟ ಕೊಟ್ಟರು ಅಷ್ಟೇ. ನೀರು
ನೀರಿಗೆ, ಕುಡಿಯೋ ನೀರಿಗೆಲ್ಲ ಹೇಗಿದೆ?
ಕುಡಿಯೋ ನೀರು ಒಂದು ಬಾಟಲ್ ನೀರು ಕೇಳಿದ್ರೆ ನಾವು ಒಂದು ಬಾಟಲ್ ನೀರು ಕೊಡ್ತಾರೆ ಅಷ್ಟೇ.
ಓಕೆ, ಏನು ಹೇಳ್ತೀರಾ ಸಮಸ್ಯೆ ಬಗ್ಗೆ?
ಸಮಸ್ಯೆ ಬಗ್ಗೆ ಯಾರು ಏನಿಲ್ಲ. ಇದು ಇಲ್ಲಿವರೆಗೆ ನಾವು ಆಚೆ ಹೋಗೋಕ್ಕೂ ಇಲ್ಲ, ಒಳಗಡೆ ಏನು ನ್ಯೂಸ್ ಕೇಳೋಕ್ಕೂ ಇಲ್ಲ. ಕರೆಂಟು ಬೆಳಗ್ಗೆ ಎಂಟು ಗಂಟೆ ಕರೆಂಟ್ ಹೋಯ್ತು, ಅದು ಇಲ್ಲಿವರೆಗೆ ಕರೆಂಟ್ ಬಂದಿಲ್ಲ. ಇಲ್ಲಿ ಓಡಾಟ ಹಾವುಗಳು ಐತೆ, ಎಲ್ಲ ಐತೆ, ಹೆಂಗೆ ಓಡಾಟ ಮಾಡೋದಂತ ನಮಗೆ ಗೊತ್ತಲ್ಲ.
ಹ್ಞೂ, ನಿಮ್ಮ ಹೆಸರು?
ಥಾಮಸ್ ಅಂತ.
ನಿನ್ನೆ ನೀರೆಲ್ಲ ತುಂಬಿತ್ತು, ಹೊರ ಹಾಕೋ ಕೆಲಸ ಮಾಡಿದ್ರು, ರಕ್ಷಣಾ ಕಾರ್ಯಾಚರಣೆ ಮಾಡಿ, ಇನ್ನೂ ನೀರು ಇಳಿದಿಲ್ಲ ಮನೆಯಲ್ಲಿ.
ಹೌದು. ಹೌದು.
ಹೇಗಿದೆ ಪರಿಸ್ಥಿತಿ ಅಂತ?
ಪರಿಸ್ಥಿತಿ ಏನು ಸರ್, ಎಲ್ಲ ಫ್ರಿಜ್ಜು, ಆಮೇಲೆ ಇದು ಕೂಲರ್ ಗೀಲರು, ಬೆಡ್ಡು, ಕಾಟು, ಬಟ್ಟೆಗಳು, ಕಿಚನ್ ಐಟಮ್ಸ್ ಎಲ್ಲ ಲಾಸ್ ಆಗಿಬಿಟ್ಟಿದೆ. ಯಾರೂ ಬಂದು ನೋಡಿಲ್ಲ. ಬರೋರೆಲ್ಲ ಅಲ್ಲಿ ರೋಡ್ ಹತ್ರನೇ ನಿಂತ್ಬಿಟ್ಟು ಫೋಟೋ ತೆಗೆದಿದ್ರು ಹೋಗ್ತಾರೆ ಅಷ್ಟೇ.
ಈಗ ಮತ್ತೆ ಮಳೆ ಬರ್ತಾ ಇದೆ
ಮತ್ತೆ ಮಳೆ ಬರ್ತಾಯಿದೆ, ಏನು ಮಾಡೋದು ಪರಿಸ್ಥಿತಿ ಗೊತ್ತಿಲ್ಲ.
ಸರ್.
ಅಲ್ಲ ಅವ್ರು
ಈಗ ಊಟಕ್ಕೆಲ್ಲ ಹೇಗೆ ವ್ಯವಸ್ಥೆ ಮಾಡ್ತೀವಿ?
ಊಟಕ್ಕೆ ಏನು ನೆನ್ನೆ ಚಿತ್ರಾನ್ನ ಕೊಟ್ಟರು ಅಷ್ಟೇ ಬೆಳಗ್ಗೆ, ನೈಟ್ ಒಂದು ಊಟ ಕೊಟ್ಟರು ಅಷ್ಟೇ. ನೀರು
ನೀರಿಗೆ, ಕುಡಿಯೋ ನೀರಿಗೆಲ್ಲ ಹೇಗಿದೆ?
ಕುಡಿಯೋ ನೀರು ಒಂದು ಬಾಟಲ್ ನೀರು ಕೇಳಿದ್ರೆ ನಾವು ಒಂದು ಬಾಟಲ್ ನೀರು ಕೊಡ್ತಾರೆ ಅಷ್ಟೇ.
ಓಕೆ, ಏನು ಹೇಳ್ತೀರಾ ಸಮಸ್ಯೆ ಬಗ್ಗೆ?
ಸಮಸ್ಯೆ ಬಗ್ಗೆ ಯಾರು ಏನಿಲ್ಲ. ಇದು ಇಲ್ಲಿವರೆಗೆ ನಾವು ಆಚೆ ಹೋಗೋಕ್ಕೂ ಇಲ್ಲ, ಒಳಗಡೆ ಏನು ನ್ಯೂಸ್ ಕೇಳೋಕ್ಕೂ ಇಲ್ಲ. ಕರೆಂಟು ಬೆಳಗ್ಗೆ ಎಂಟು ಗಂಟೆ ಕರೆಂಟ್ ಹೋಯ್ತು, ಅದು ಇಲ್ಲಿವರೆಗೆ ಕರೆಂಟ್ ಬಂದಿಲ್ಲ. ಇಲ್ಲಿ ಓಡಾಟ ಹಾವುಗಳು ಐತೆ, ಎಲ್ಲ ಐತೆ, ಹೆಂಗೆ ಓಡಾಟ ಮಾಡೋದಂತ ನಮಗೆ ಗೊತ್ತಲ್ಲ.
ಹ್ಞೂ, ನಿಮ್ಮ ಹೆಸರು?
ಥಾಮಸ್ ಅಂತ.